ನಮಸ್ಕಾರ ಪ್ರಜಾಪ್ರಭುಗಳೇ, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ, Prajaprabhu ಚಾನಲ್ಗೆ ಸ್ವಾಗತ. ಮೊನ್ನೆ ಒಂದು ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೆ, ಒಂದು ಸ್ವಲ್ಪ ದೊಡ್ಡದು, 45-46 ನಿಮಿಷದ್ದು ದೊಡ್ಡ ವಿಚಾರ. ಯಾಕೆಂದರೆ ವಿಷಯ ಕೂಡ ಹಾಗೆ ಇದೆ, ತುಂಬ ಗಹನವಾದದ್ದು. ಎಷ್ಟೋ ಜನ ನೋಡಿದ್ದೀರಿ, ಎಷ್ಟೋ ಜನ ನೋಡಿಲ್ಲ. ಆದರೆ ಯಾರು ನೋಡಿಲ್ಲ ಅವ್ರು ದಯವಿಟ್ಟು ನೋಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಿಮ್ಗೇನು ದುಡ್ಡೇನಾಗಲ್ಲ. ಅದು ಸಬ್ಸ್ಕ್ರೈಬ್ ಅಂದರೆ ಅಲ್ಲಿ Prajaprabhu ಚಾನಲ್ ಅಂತ ಇರುತ್ತೆ, ಪಕ್ಕದಲ್ಲಿ ನೋಟಿಫಿಕೇಶನ್ ನೋಡಿ ಈ ಥರ ಬರ್ತಾ ಇರುತ್ತೆ, ಈ ಇದು ಚಾನಲ್ ಇದರಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಸಬ್ಸ್ಕ್ರೈಬ್ ಆ ಬೆಲ್ ಒಂದು ಐಕಾನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಬೆಲ್ ಇದು ಕಂಪ್ಲೀಟ್ ಆಲ್ ಅಂತ ಬರುತ್ತೆ. ಅಂದರೆ ಎಲ್ಲನೂ ಏನೇನು ವಿಡಿಯೋ ಮಾಡ್ತೀನಿ ನಾನು ಅಥವಾ ಏನೇನು ಆಗ್ತಾ ಇರ್ತೀನಿ ಅಪ್ಡೇಟ್ಸು ಅದೆಲ್ಲನೂ ಬರ್ತಾ ಇರುತ್ತೆ. ಈಗ ವಿಷಯಕ್ಕೆ ಬಂದ್ಬಿಡೋಣ. ಮುಖ್ಯವಾಗಿ ನಮ್ಮ ಯಲಹಂಕದ ಸನ್ಮಾನ್ಯ ಶಾಸಕರು ಏನು ಮೊನ್ನೆ ದಿನ ಆಶ್ವಾಸನೆ ನೀಡಿದರು ಸ್ಟೇಜ್ ಮೇಲೆ ಎಲ್ಲ, ನಮ್ಮ ಕಂದಾಯ ಬಡಾವಣೆ ಅಂದರೆ ಲಕ್ಷ್ಮೀಪುರ ಸುತ್ತಮುತ್ತ ನಕ್ಕೇನಹಳ್ಳಿ, ಗಂಗನಹಳ್ಳಿ ಎಲ್ಲರೂ, ಮಾದಾವರ ಎಲ್ಲರೂ ಹೋಗಿದ್ರು. ಅಲ್ಲಿ ಒಂದು ಆಶ್ವಾಸನೆ ಕೊಟ್ಟಿದ್ರು, ಇದನ್ನು ಆದಷ್ಟು ರೈಟಿಂಗಲ್ಲಿ ನಾನು BDA ಕಡೆಯಿಂದ ಪಡೆದು ಇದನ್ನು ನಿಲ್ಲಿಸೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ. ಏನು 7 ಹಳ್ಳಿಗಳು ಹೇಳಿದರು, ಅದ್ರ ಪ್ರಕಾರ ಎಲ್ಲನೂ ನಿಲ್ಲಿಸ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ಎಲ್ಲರೂ ಕೂಡ ತಾಳ್ಮೆಯಿಂದ ಸಹನೆಯಿಂದ ಕಾಯ್ತಾ ಇದ್ದಾರೆ. ಹಾಗೆ ನಮ್ಮ ಸ್ಥಳೀಯ ನಾಯಕರು ಏನಿದ್ದಾರೆ, ನಮ್ಮ ದಾಸನಪುರ ಇದರಲ್ಲಿ ಲೀಡರ್ಸು, ಅವ್ರುಗಳು ಕೂಡ ಸ್ಟೇಜ್ ಮೇಲೆಲ್ಲ ಇದ್ರಲ್ಲ, ಅವ್ರಿಗೂ ಕೂಡ ನಾನು ವಿನಂತಿ ಮಾಡೋದೇನೆಂದರೆ ದಯವಿಟ್ಟು ಮಾನ್ಯ ಶಾಸಕರಿಗೆ ಆದಷ್ಟು ಬೇಗ, ಯಾಕೆಂದರೆ ಇವತ್ತು ಆಲ್ರೆಡಿ ಶುಕ್ರವಾರನ, ಇನ್ನು ನಾಳೆ ಶನಿವಾರ ಎಲ್ಲ ವೀಕೆಂಡು, ಇನ್ನು ಅದಾದಮೇಲೆ ಭಾನುವಾರ, ನಂತರ ಸೋಮವಾರ, ನಮಗೆ ಕಾಲಾವಕಾಶ ತುಂಬ ಕಡಿಮೆ ಇದೆ. ಯಾಕೆಂದರೆ ನಾವೀಗ ಏನು PRR 2ನಲ್ಲಿ ಬಾಧಿತರಾಗಿದ್ದೀವಿ, ನಾವು ಒಂದು BDA ಹಾಕಿರೋರೆಲ್ಲ ಹಾಕ್ಬಿಡಿ, ಯಾರವರು ಸೈಟ್ನವ್ರು ಇರಲಿ, ಮನೆಯವ್ರು ಇರಲಿ, ಲ್ಯಾಂಡ್ನವ್ರು ಇರಲಿ, ನೀವೇನು ಆಕ್ಷೇಪಣೆ ಹಾಕಬೇಕಾಗಿತ್ತು ಅದನ್ನೆಲ್ಲ ಹಾಕ್ಬಿಟ್ಟು ಒಂದು ಕಾಪಿ ಇಟ್ಕೊಳ್ಳಿ. ಆಮೇಲೆ ನೀವು ಮಾನ್ಯ ಶಾಸಕರೇನು ಯಲಹಂಕ ಶಾಸಕರು ಏನು ಹೇಳಿದ್ದಾರೆ ಅದ್ರ ಪ್ರಕಾರ ಸೋಮವಾರ ಮಂಗಳವಾರದವರೆಗೂ ನೀವು ಕಾದು ನಂತರ ಸುಮ್ಮನೆ ಕೂತ್ಕೊಂಡ್ರೆ ದೊಡ್ಡ ದುರಂತಕ್ಕೆ ಒಳಗಾಗ್ತೀರಿ. ಸೊ ಅದರಾಗೆ ದಯವಿಟ್ಟು ಯಾವುದೇ ಕಾರಣಕ್ಕೂ ನ್ಯಾಯಾಲಯಕ್ಕೆ ಹೋಗಬೇಡಿ, ನ್ಯಾಯ ಕೇಳಬೇಡಿ ಅನ್ನೋದೆಲ್ಲ ತಪ್ಪು, ಅದನ್ನು ನಾನು ಒಪ್ಪೋದಿಲ್ಲ. ನೀವು ಕೊಡಿಸ್ಬಿಡಿ, ಲೆಟ್ರ್ ಕೊಡಿಸ್ಬಿಟ್ರೆ ನಾವು BDA ನೋಟಿಸಿಗೆ ಒಂದು ಲೆಟ್ರ್ ಎಂಡಾರ್ಸ್ಮೆಂಟ್ ಕೊಟ್ಬಿಟ್ರೆ ಅವರು, ಇಲ್ಲ ನಿಮ್ಮ ಯಾವುದೇ ಈ ಸರ್ವೆ ನಂಬರ್ಗಳಲ್ಲೂ ನಾವು PRR 2 ಭೂಸ್ವಾಧೀನ ಮಾಡೋದಿಲ್ಲ, ರಸ್ತೆಗಳಿಗೋಸ್ಕರ ಭೂಸ್ವಾಧೀನ ಮಾಡೋದಿಲ್ಲ ಅಂತ ಒಂದು ಕೊಟ್ಬಿಟ್ರೆ ನಾವೆಲ್ಲರೂ ನಿರಾತಂಕ ಇರ್ತೀವಿ, ನಾವೆಲ್ಲರೂ ಚಿರಋಣಿಯಾಗಿರ್ತೀವಿ ನಿಮಗೆ.
ಯಾಕೆ ಅಂದರೆ 20 ವರ್ಷದಿಂದ ಬಂದಿರೋದನ್ನು ಈಗ ಈ ರೀತಿ ಮಾಡಿದ್ದಾರೆ. ಇದು ಎಲ್ಲ ವಿಷಯ ನಿಮಗೆ ಗೊತ್ತಿದೆ, ಯಾರು ಗೊತ್ತಿಲ್ಲ ಅನ್ನೋರು ಯಾರು ಇಲ್ಲ. ಈಗ ಅದು ನನ್ನ ವಿಡಿಯೋ ನೋಡಿದ್ರಂತೂ ಪೂರ್ತಿ ಗೊತ್ತಾಗಿದೆ ಏನೇನಾಯಿತು, ಏನೇನು ಎಲ್ಲಿಂದ ಬಂತು ಅಂತ. ದಯವಿಟ್ಟು ನಾನು ಅದನ್ನು ಹೇಳ್ತೀನಿ. ಅದಕ್ಕೆ Prajaprabhu ಚಾನಲಲ್ಲಿ ಏನೇನು ಈ PRR 2 ಬಗ್ಗೆ ಇದೆ, ಯಾರು ಸುಮ್ಮನೆ ಪಾಪ ಹೆಣ್ಮಕ್ಳು ಫೋನ್ ಮಾಡ್ತಾರೆ, ಅಳ್ತಾರೆ, ಬರ್ತಾರೆ, ಸಾರ್ ನಾವೇನು ಮಾಡಬೇಕು ಅಂತಾರೆ. ಇದು ಗೊಂದಲಕ್ಕೆ ಹೋಗ್ಬೇಡಿ. ಒಂದು ಸೋಮವಾರ ಮಂಗಳವಾರದವರೆಗೂ ನೀವಿರಿ. ಅದಾದಮೇಲೆ ನೆಕ್ಸ್ಟು ನೀವು ದಯವಿಟ್ಟು ನಿಮ್ಮ ನಿಮ್ಮ ಏನು ಕಂದಾಯ ಬಡಾವಣೆ ಏನು ಲೇಔಟ್ಗಳು ಮಾಡ್ಕೊಂಡಿದ್ದೀರಿ, ಅಲ್ಲೇನು ಗುಂಪು ಮಾಡಿದಿರಿ, ಯಾರು ಅಧ್ಯಕ್ಷರು ಇನ್ನೊಬ್ರು ಯಾರು ಇದ್ದಾರೆ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು, ನೀವೆಲ್ಲ ಸೇರಿಕೊಂಡು, ಏಕೆಂದರೆ ಸೀನಿಯರ್ ಲಾಯರ್ಸ್ ಬಾರ್ ಕೌನ್ಸಿಲ್ನಲ್ಲಿ ಸೀನಿಯರ್ ಹಿರಿಯ ವಕೀಲರು, ಸೀನಿಯರ್ ಅಡ್ವೊಕೇಟ್ಸ್ ಅಂತಲೇ ಇರುತ್ತೆ ಬಾರ್ ಕೌನ್ಸಿಲ್. ಏಕೆಂದರೆ ನಾವು ಹೈಕೋರ್ಟ್ಗೆ ಹೋಗ್ಬೇಕು, ಅಲ್ಲಿ ನಾವು ಇದನ್ನು ಪ್ರೇ ಮಾಡಬೇಕಾಗುತ್ತೆ, ಅಂದರೆ ಕೇಳಬೇಕಾಗುತ್ತೆ ನ್ಯಾಯನ. ಸೊ ಅದಕ್ಕೆ ಬೇಕಾದ ದಾಖಲೆಗಳೆಲ್ಲ ನನ್ನ ಹತ್ರ ಇದ್ದಾವೆ, ನಿಮ್ಮ ಹತ್ರ ಸಾಕಷ್ಟು ಇದ್ದಾವೆ. ನಾವು ಇನ್ನೂ ಏನು ಬೇಕೋ ಅದನ್ನೊಂದಷ್ಟು ಅಡಿಷನಲ್ ನಾನು ಕೊಡ್ತೀನಿ, ಬೇಕಾದ್ರೆ ಅದನ್ನು ತೊಗೊಳ್ಳಿ. ನೀವು ಲಾಯರ್ ಹತ್ರ ಹೋಗಿ ಕೂತ್ಕೊಳ್ಳಿ, ಒಂದು 30 ಜನ 40 ಜನ ಗ್ರೂಪ್ ಮಾಡ್ಕೊಳ್ಳಿ, ಹೋಗಿ ಕೂತ್ಕೊಳ್ಳಿ. ಸೈಟ್ನವರಾಗಲಿ, ಮನೆಯವರಾಗಲಿ, ಲ್ಯಾಂಡ್ನವರಾಗಲಿ, ನೀವೆಲ್ಲರೂ ಹೋಗಿ, ಎಲ್ಲ ಒಟ್ಟಿಗೆ ಹೋಗಿ, ಒಂದು 40 ಜನ ಒಬ್ಬೊಬ್ಬರು ಸೀನಿಯರ್ ಲಾಯರ್ ಹತ್ರ ಹೋಗಿ, ಏನೋ ಒಂದು 10 15 20 ಬೀಳ್ಬೋದು, ಅದು ನಿಮಗೆ ಸೇರಿದ್ದು. ಆಮೇಲೆ ಇಂಥ ಲಾಯರು ಇಂಥ ಹೀಗೆ ಅದೆಲ್ಲ ನಾನೇನು ಹೇಳಲ್ಲ. ನಿಮ್ಗೆ ಯಾರ್ಯಾರು ಸೂಕ್ತ ಅನಿಸುತ್ತೋ ಅವ್ರ ಕಡೆ ಹೋಗಿ. ಅಂದರೆ BDA land acquisition ಬಗ್ಗೆ ಗೊತ್ತಿರಬೇಕು, ಆ ಕೇಸ್ಗಳನ್ನ ಗೆದ್ದಿರಬೇಕು, ಅಂದರೆ ಭೂಸ್ವಾಧೀನ ಮಾಡ್ಕೊಂಡಿರೋದನ್ನ ಬಿಡಿಸೋವಂಥವ್ರು, ಸಾಕಷ್ಟು ಅದ್ರ ಬಗ್ಗೆ ವಿಚಾರ ಗೊತ್ತಿರೋ ಅಂಥವ್ರು, ಅಂಥವ್ರು ಸ್ಟೇ ಮಾಡಿಸ್ಬೋದು, ಮತ್ತು ಅವರ ಸ್ವಾಧೀನದಿಂದ ಬಿಡುಗಡೆ ತಗೋಬೋದು. ಇವೆಲ್ಲ ಬಹಳ ಪ್ರಮುಖವಾದ ವಿಷಯ ಆಗುತ್ತೆ. ಯಾಕೆಂದರೆ ನಮ್ಮ ನ್ಯಾಯಾಲಯಗಳಲ್ಲಿ ಕೇಳೋದು ದಾಖಲೆಗಳು, ಯಾಕೆ ಹಿಂಗಾಯಿತು, ಏನಾಯಿತು ಅಂತ ದಾಖಲೆಗಳು ಸರಿಯಾದ ರೀತಿ ಮಾಡೋದಿಲ್ಲ, ಅದು ಸಮಸ್ಯೆ ಆಗುತ್ತೆ. ಸೊ ಹಂಗಾಗಿ ನೀವು ಆದಷ್ಟು ಬೇಗ, ಎಷ್ಟು ಬೇಗ ಸಾಧ್ಯವೋ ಸೋಮವಾರ ಮಂಗಳವಾರದೊಳಗೆ ಮಾನ್ಯ ಶಾಸಕರಿಂದ ಏನಾದರೂ ಬಂತು ಅಂದರೆ ನಿಮ್ಗೆ ಆ ದುಡ್ಡು ಉಳಿತು, ನಿಮ್ಮ ಮನೆಯೂ ಉಳಿತು, ನಿಮ್ಮ ಸೈಟು ಉಳಿತು, ನಿಮ್ಮ ಜಮೀನು ಉಳಿತು, ನೀವು ನೆಮ್ಮದಿಯಾಗಿರ್ತೀರಿ. ಯಾವುದು PRR 2 ಅವ್ರೇನು ಈ ಸ್ಟ್ರೆಚ್ ಹೇಳಿದ್ರಲ್ಲ, ಮಾದಾವರದಿಂದ ಲಕ್ಕೇನಹಳ್ಳಿವರೆಗೂ ಏನು ಬರ್ತವೆ, ಮಾಚವಳ್ಳಿಲೇನೋ ಒಂದು 50% ಅಂತ ಹೇಳಿದ್ದಾರೆ. ಸೊ ಅದು ಮಿಕ್ಕಿದ್ದನ್ನು ಪೂರ್ತಿ ಎಲ್ಲ ಒಂದು ಲೆಟ್ರ್ ಕೊಡಿಸ್ಬಿಟ್ರೆ ನಮಗೆ ಖಂಡಿತ ನಾವು ಧನ್ಯರು. ಓಕೆ, ಇದು ಒಂದು. ಅದು ಆಗಲಿಲ್ಲ ಯಾಕೆಂದ್ರೆ ಇನ್ನು ನಾವು ಎರಡು ಥರ ನೋಡೋದು, plan A, plan B, plan C ಎಲ್ಲ ಇಟ್ಕೊಂಡಿರ್ಬೇಕು ನೀವು. ಸೊ ಈಗ ನೆಕ್ಸ್ಟ್ ಏನು ಮಾಡಬೇಕು, ನ್ಯಾಯಾಂಗಕ್ಕೆ ನೀವು ರೆಡಿ ಆಗಬೇಕು. ನೀವು ಗುಂಪು ಯಾವುದೇ ಕಾರಣಕ್ಕೂ ಮೈ ಮರೆದ್ಬಿಟ್ಟು ಒಬ್ಬಟ್ಟು ತಟ್ಕೊಂಡು ವೆಜಿಟೇರಿಯನ್ ಅವರು ನಾನ್ ವೆಜಿಟೇರಿಯನ್ ತಗೊಂಡು ಆರಾಮಾಗಿ ಬಿಡು ಇನ್ನೇನು ಅಂತ ಕೂತ್ಕೋಬೇಡಿ. ಇದು ಕಾನೂನಿನ ವಿಷಯ. ಯಾಕೆ ಅಂದರೆ ನೋಟಿಸ್ ಇಲ್ಲ ಅಂದರೆ ಕೊಡಲೇಬಾರ್ದಾಗಿತ್ತು. ಇದು ಎಲ್ರಿಗೂ ಗೊತ್ತು, ನಗರಾಭಿವೃದ್ಧಿ ಸಚಿವರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು, ಇದು ಸಂಬಂಧಪಟ್ಟವ್ರೆಲ್ರಿಗೂ ಗೊತ್ತಿದೆ.
ಅರ್ಥ ಆಯ್ತಾ? ಇದೊಂದು blunder mistake. Bangalore business corridor ಅಲ್ಲ ಅದು, ಬ್ಯಾಂಗ್ಳೂರ್ ಬ್ಲಂಡರ್ ಕಾರಿಡಾರ್ ಆಗಿದೆ. ಸೊ ದಯವಿಟ್ಟು ಇಂಥ ಮೂರ್ಖತನದ ಯೋಜನೆನ ಕೈ ಬಿಡಬೇಕು ಅಂತ ನಾವು BDA, ನಗರಾಭಿವೃದ್ಧಿ ಸಚಿವರು, ಹಾಗೆ ಈ ಎಲ್ಲ ಯಾರ್ಯಾರು ಸಂಬಂಧಪಡ್ತಾರೋ ಅವರೆಲ್ಲರನ್ನೂ ನಾವು ವಿನಂತಿ ಮಾಡ್ತಾ ಇದ್ವಿ. ದಯವಿಟ್ಟು ಇದನ್ನು ಆದಷ್ಟು ಬೇಗ ನಿಮ್ಗೆ ಹಿಂಪಡೆದು ಅವ್ರಿಗೆಲ್ಲ ನೆಮ್ಮದಿ ಕೊಡಬೇಕು. ಸಣ್ಣ ಸಣ್ಣ ಪುಟ್ಟ ಮನೆ ಮಾಡ್ಕೊಂಡು ಜೀವನ ಮಾಡ್ತಿರ್ತಾರೆ. ಮತ್ತು ನಿಮಗೆ ಮತ್ತೆ ಮತ್ತೆ ಹೇಳೋ ಅವಶ್ಯಕತೆ ಇಲ್ಲ ಇದು. ಅದಾದಮೇಲೆ ನೀವು ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಆ ಬಡಾವಣೆ, ಈ ಬಡಾವಣೆ, ಅದು ಇದು ತಲೆ ಕೆಡ್ಸ್ಕೊಬೇಡಿ ನೀವು. ಅವ್ರು ಓನರ್ ಬರಲಿಲ್ವಾ, ಇನ್ನೊಬ್ಬ ಬರಲಿಲ್ಲ, ತಲೆ ಕೆಡ್ಸ್ಕೊಬೇಡಿ. ಲಾಯರ್ ಹತ್ರ ಹೋಗಿ ನೀವು ಎಷ್ಟೆಷ್ಟು ಜನ ಇದ್ರೆಲ್ಲ ಒಟ್ಟಿಗೆ ಹೋಗಿ ಲಾಯರ್ನ ಭೇಟಿ ಮಾಡಿ. ಸಾಯಂಕಾಲ ಸಿಗ್ತಾರೆ ಸಾಮಾನ್ಯವಾಗಿ 5 ಗಂಟೆ 6 ಗಂಟೆಲಿ. ಎಲ್ಲ ಬೆಂಗಳೂರಿನಲ್ಲಿ ಇರೋದು. ಅಡ್ರೆಸ್ ಇರುತ್ತೆ, ನಾನೆಲ್ಲ ಗ್ರೂಪಲ್ಲಿ ಹಾಕಿರ್ತೀನಿ, ಎಲ್ಲ ಇರುತ್ತೆ. ಅಡ್ವೊಕೇಟ್ಗಳು ಅಡ್ರೆಸ್ಗಳು ಹಾಕಿರ್ತೀನಿ, ಅವ್ರ ಫೋನ್ ನಂಬರ್ ಇರುತ್ತೆ, ಎಲ್ಲ ಇರುತ್ತೆ. ದಯವಿಟ್ಟು ನೀವುಗಳೇ ಹೋಗಿ, ಹೆದರ್ಕೋಬೇಡಿ. ಏನು ಬೇಕೋ ಮಾಹಿತಿ ನಮ್ಮ ಹತ್ರ ಇದಾವೆ, ಎಲ್ಲ ಮಾಹಿತಿ ಕೊಡ್ತೀನಿ. ನೀವು ಕೂತ್ಕೊಳ್ಳಿ. ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ಇನ್ನೊಬ್ರು ಯಾರೋ ಮಾಡಿರೋ ಅವ್ನು ಪಟ್ಟಿ ಮಾಡಿರ್ತಾರೆ, ಏನೇನು ಅವ್ರ BDA ಕಡೆಯಿಂದ ಆಗಿರೋ ಅನಾಹುತಗಳೇನು, ಏನೇನು ಸಮಸ್ಯೆ ಆಗಿದೆ, ಇದನ್ನ ಯಾಕೆ ಬೇಡ, ಈ ರೋಡಿಗೆ ಆಕ್ಷೇಪಣೆ ಏನು, ಸ್ಟೇ ಯಾಕೆ ಕೊಡಬೇಕು ಅನ್ನೋದನ್ನ ಡಿಟೇಲಾಗಿ ಹೇಳಿರ್ತೀವಿ. ಸೊ ಅವೆಲ್ಲ ಕಾಪಿಗಳು ಇರುತ್ತೆ, ನೀವು ತಗೊಳ್ಳಿ, ವಿಡಿಯೋ ನೋಡಿ ದಯವಿಟ್ಟು. ಯಾಕೆ ಹೇಳ್ತೀನಿ ಅಂದರೆ, ನನಗೆ ನೀವು ವಿಡಿಯೋ ನೋಡಿದ್ರು ಬಿಟ್ಟರು ನಾನು ಆ ಚಿಂತೆ ಇಲ್ಲ. ಒಂದಷ್ಟು ಮಾಹಿತಿ ನೀವು ತಿಳ್ಕೊಂಡ್ರೆ ನೀವು ಅದನ್ನ ಚರ್ಚೆ ಮಾಡ್ಬೋದು. ಈಗಲೂ ಆ ಗ್ರೂಪಲ್ಲಿ ಅದು ಏನೇನೋ ಆಗ್ತಾರೆ, ಏನೋ ಕೇಳ್ತಾರೆ, ಅದು ಬರುತ್ತಾ ಇದು ಹೋಗುತ್ತಾ, ಅದು ನೀವು ಅಟ್ಲೀಸ್ಟ್ ಮಾಹಿತಿ ಓದಬೇಕು, ವಿಚಾರ ತಿಳ್ಕೊಬೇಕು, ಅರ್ಥ ಆಯ್ತಾ? ಸೊ ಇದನ್ನ ಮಾಡಿ ದಯವಿಟ್ಟು ಎಲ್ಲರೂ ರೆಡಿ ಆಗಬೇಕು. ಮುಂದಿನ ವಾರದಲ್ಲಿ ಎಲ್ಲ ನ್ಯಾಯಾಂಗದ ಮೊರೆಗೆ ಅಟ್ಲೀಸ್ಟ್ ಒಂದು 5ರಿಂದ 10 ಲಾಯರ್ಸ್ ಏನು ಮಾಡ್ತೀರಿ, ಸೀನಿಯರ್ಸ್ ಹಾಕಿದ್ರೆ ಒಂದು ಕಡೆ ಬರುತ್ತದು, ಒಂದು ಕಡೆ ವಿಚಾರ ಬರುತ್ತೆ. ಎಲ್ಲರೂ ಸೇರಿ ಈಗೇನು ಆಪ್ರೇಷನ್ ಥಿಯೇಟ್ರಲ್ಲಿ ಅನಸ್ತೀಷಿಯಾ ಡಾಕ್ಟ್ರಿಂದ ಹಿಡಿದು ಆಪ್ರೇಷನ್ ಸರ್ಜನಿಂದ ಹಿಡಿದು ಅದು ಸಂಬಂಧಪಟ್ಟ ಡಾಕ್ಟ್ರುಗಳೆಲ್ಲ ಒಟ್ಟಿಗೆ ಸೇರಿ ಟೀಮ್ ಮೀಟಿಂಗ್ ಮಾಡಿ ಅವ್ನ ಆಪ್ರೇಷನ್ ಮಾಡೋಕೆ ಮುಂಚೆ ಎಲ್ಲ is fit ಇದಾನ, ಎಲ್ಲ ಅವ್ರದ್ದು ವೈಟಲ್ ಆರ್ಗನ್ಸ್ ಎಲ್ಲ ಕರೆಕ್ಟಾಗಿ ವರ್ಕ್ ಮಾಡ್ತಾ ಇದಾವ, ಎಲ್ಲ ಪ್ಯಾರಾಮೀಟರ್ ಸರಿ ಇದೆಯಾ ಅಂತ ನೋಡ್ಬಿಟ್ಟು ಹೆಂಗೆ ಆಪ್ರೇಷನ್ ಮಾಡ್ತಾರೋ ಆ ರೀತಿ ಎಲ್ಲ ಲಾಯರ್ಸ್ಗಳನ್ನ ಸೇರಿಸ್ಕೊಂಡು ಒಟ್ಟಿಗೆ ಜಡ್ಜು ಒಂದು ಸಮಾಧಾನವಾಗಿ ನಮ್ಮ ನ್ಯಾಯ ಸಿಗುತ್ತೆ. 100ಕ್ಕೆ 100% ಇದರಲ್ಲಿ ನ್ಯಾಯ ಸಿಕ್ಕೇ ಸಿಗುತ್ತೆ. ಯಾರು ಗಾಬರಿ ಆಗಬೇಡಿ, <clears throat> ಯಾರು ಅಧೈರ್ಯ ಕೆಡಬೇಡಿ, ಧೈರ್ಯವಾಗಿ ಬನ್ನಿ, ಧೈರ್ಯವಾಗಿ ಮುನ್ನುಗ್ಗಿ ನಿಮ್ಮ ನ್ಯಾಯಾಂಗದಲ್ಲಿ ಮೊರೆ ಹೊಕ್ಕಿದ್ರೆ ಖಂಡಿತ ನಿಮಗೆ ಸಿಗುತ್ತೆ, ಆಯಿತಾ? ಸೊ ಹಂಗಾಗಿ ಇದೊಂದು ವಿಚಾರ. ಇನ್ನು ಮೈ ಮರೆತ್ರೆ ನಾನು ಏನು ಮಾಡೋಕ್ಕಲ್ಲ, ನೀವೇನು ಮಾಡೋಕ್ಕಲ್ಲ, ಯಾರು ಏನು ಮಾಡೋಕ್ಕಲ್ಲ. ಬಟ್ ಏನೋ ದೇವ್ರ ದಯೆಯಿಂದ, ಭಗವಂತನ ಕೃಪೆಯಿಂದ, ಆ ಒಂದು ಒಳ್ಳೆ ಮನಸ್ಸಿನಿಂದ ಏನಾದರೂ BDAಯಿಂದ ನಮ್ಮ ವಾಪಸ್ ತೆಗೆಸ್ಬಿಟ್ರೆ, ಲೆಟರ್ ಕೊಟ್ಬಿಟ್ರೆ ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ, ಆಯಿತಾ? ಇಲ್ಲ ಅಂದರೆ ಒಂದು ಸೈಟ್ನವರು ಮನೆಯವರೆಲ್ಲ ಒಂದು 15 20 ಹಂಚ್ಕೊಳ್ಳೇಬೇಕು ನೀವು, ಇದು ಖಂಡಿತ ಇದು, ಆಯಿತಾ? ಇಲ್ಲಾಂದ್ರೆ ಆಗೋದೇ ಇಲ್ಲ. ಇದೇನು ಯಾರಿಗೂ ನೀವು ನೀವೇ ಮಾಡ್ಕೊಳ್ಳಿ, ನೀವೇ ಲಾಯರ್ ಹತ್ರ ಹೋಗಿ ನೀವೇ ಮಾಡ್ಕೊಳ್ಳಿ, ಇದು ಸಹಜವಾಗಿ ಇರೋವಂಥದ್ದು ವ್ಯವಸ್ಥೆ, ಆಯಿತಾ? ಒಂದು. ಎರಡನೇದಾಗಿ ಇನ್ನೇನಿದೆ? ಈಗ ನೆಕ್ಸ್ಟು ಬಹಳ ಮುಖ್ಯವಾಗಿ ಒಂದು ಆರ್ಡರ್ ಆಗೋಯ್ತು. ಅದು ನಿನ್ನೆ ಕೂಡ ಒಂದು ಆ ವಿಡಿಯೋದಲ್ಲಿ, ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಈಗ ಇನ್ನೊಂದು ಪ್ರಮುಖವಾದ ವಿಚಾರಗಳನ್ನ ಹೇಳ್ತೀನಿ. ಕಂಪ್ಲೀಟಾಗಿ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ನಾನು ನೋಡಿ ನಮ್ಗೆ ಗೊತ್ತಾಗ್ಬಿಡುತ್ತೆ, ನಮ್ಮ ಇದ್ರೊಳಗೆಲ್ಲ ಅನಾಲಿಟಿಕ್ಸಲ್ಲಿ ಬರ್ತಾ ಇರತ್ತೆ. ನೀವು ಎಷ್ಟು ನಿಮಿಷ ನೋಡಿದಿರಿ, ಎಷ್ಟೊತ್ತು ನೋಡಿದ್ರಿ ಎಲ್ಲ ಗೊತ್ತಾಗ್ಬಿಡುತ್ತೆ. ನೀವು ಬೇಸರ ಆಗ್ಬೋದು, ನಾನೇನೋ ಚಿತ್ರಗಳು ಹಾಕಿ ವಿಡಿಯೋ ಹಾಕ್ಬಿಟ್ಟು ಹಿಂದೆ ಆ ಹೂ ಅಂತೆಲ್ಲ ಹೇಳಿ ಅವೆಲ್ಲ ಯಾವುದು ಮಾಡೋದಿಲ್ಲ. ಯಾಕೆಂದರೆ ನಾನು ನೇರ ಏನಿದೆ ಅದನ್ನು ಹೇಳ್ಬೇಕು ಅಷ್ಟೇ ಹೊರತು ನಾನು ಇಲ್ಲಿ ಯಾರನ್ನೂ ಇಟ್ಕೊಂಡಿಲ್ಲ, ನನ್ನ ಸಂಬಳ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಇನ್ನೊಬ್ರು ದುಡ್ಡು ತೊಗೊಂಡು ಮಾಡೋದು ಇನ್ನೊಂದು ಆ ಸ್ಕೀಮ್ನವ್ರಲ್ಲ ನಾವು. ಅರ್ಥ ಆಯ್ತಾ? ಸೊ ಏನಿದೆ ನೇರವಾಗಿ ಹೇಳ್ತೀನಿ, ನೀವು ಕೂಡ ಮಾಡಿ ವಿಡಿಯೋ ಮಾಡಿ ಹೇಳ್ಬೋದು. ಆ ಥರ ವಿಚಾರಧಾರೆ ಅಷ್ಟೇ ನಮ್ಮದು. ಈಗ ಇಲ್ಲಿ ಬಂದ ವಿಷಯ ಏನಂದರೆ, ನೆಕ್ಸ್ಟು ಮುಖ್ಯವಾದ ವಿಷಯ ಒಂದು ನಗರಾಭಿವೃದ್ಧಿ ಇಲಾಖೆ. ನೋಡಿ, ಇಲ್ಲಿ ಮತ್ತೆ ಹೇಳ್ತೀನಿ, ನಗರಾಭಿವೃದ್ಧಿ ಇಲಾಖೆ ಇದೆಯಲ್ಲ, ಅದೊಂದು ಮದರ್ ಇದ್ದಂಗೆ, ಅಂದ್ರೆ ತಾಯಿ ಇಲಾಖೆ ಇದ್ದಂಗೆ. ಯಾರ್ಯಾರಿಗೆ? BDA, ಪೌರಾಡಳಿತ ನಿರ್ದೇಶನಾಲಯ ಅಂದ್ರೆ ಯಾವುದು ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಅಂತೀವಲ್ಲ, ಈ ಇವೆಲ್ಲ ಬರ್ತಾವೆ ನೋಡಿ, ಯಾವುದು <clears throat> ನಮ್ಮ ನಗರಸಭೆ, ಪಟ್ಟಣ ಪಂಚಾಯತಿ, ಪುರಸಭೆ, ಇವೆಲ್ಲ ಅವ್ರ ವ್ಯಾಪ್ತಿಗೆ ಬರುತ್ತೆ. ಅವೆಲ್ಲ ಮತ್ತೆ ಅಗೇನ್ ಪೌರಾಡಳಿತ ನಿರ್ದೇಶನಾಲಯಕ್ಕೆ ಬರುತ್ತೆ. ಅವರೇ ತಾನೇ ಮೊನ್ನೆ ಎಲ್ಲ ವಾರ್ಡ್ಗಳೆಲ್ಲ ವಿಂಗಡಿಸಿ ನಮ್ಮ ಸರ್ವೆ ನಂಬರು ಏನು PR 2 survey ನಂಬರಲ್ಲೇ ವಾರ್ಡ್ಗಳು ಆಗೋಗಿದ್ದಾವೆ, ಮನೆ ಕಟ್ಬಿಟ್ಟಿದ್ದಾರೆ, ಎಲ್ಲ ಆಗೋಗಿದೆ. ಈಗ ಒಂದು ಪ್ರಮುಖವಾದ ವಿಷಯಕ್ಕೆ ಸರ್ಕಾರ ಕೂಡ ಬಂದಿದೆ. ಆ ವಿಷಯನ ಸ್ವಲ್ಪ ಡೀಟೇಲಾಗಿ ಹೇಳ್ತೀನಿ, ಪೂರ್ತಿ ನೋಡಿ. ಅದು ಪೌರಾಡಳಿತ ನಿರ್ದೇಶನಾಲಯದಿಂದ ಬಂದಿರೋದು. ಇದನ್ನ ಇ-ಖಾತಾ ಅಭಿಯಾನ ಅಂತ ಮಾಡಿದ್ದಾರೆ. ಅಂದ್ರೆ ಇ-ಖಾತಾ ಅಭಿಯಾನ ನೋಡಿ, ಕಾಣಿಸ್ತಿದ್ಯಾ? ಇಲ್ಲಿ ಈ ಆಸ್ತಿ ಪಡೆಯಲು ಸರಳ ವಿಧಾನ ಹೇಳಿದ್ದಾರೆ. ಏನೇನು? ಸರ್ಕಾರದಿಂದ ವಿತರಿಸಿದ ಯಾವುದೇ ಬಗೆಯ ಗುರುತಿನ ಚೀಟಿ ತಗೊಂಡು, ಅಂದ್ರೆ ಇಲ್ಲಿ ಈ ಖಾತಾ ಅಂದ್ರೆ ಏನು ಅಂದ್ರೆ, ಇದು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇದರಲ್ಲಿ ಎರಡಿದೆ, ಒಂದು ಎ ಖಾತಾ, ಒಂದು ಬಿ ಖಾತಾ ಅಂತ. ಈ ಖಾತಾ ಅಂದ್ರೆ ಎಲೆಕ್ಟ್ರಾನಿಕ್ ಖಾತಾ ಅಂದ್ರೆ ತಂತ್ರಾಂಶ, ಎಲೆಕ್ಟ್ರಿಕ್ ಇದರಲ್ಲಿ ಎಲೆಕ್ಟ್ರಾನಿಕಲ್ಲಿ ಮಾಡೋಂಥ ಖಾತಾ. ಇದಕ್ಕೊಂದು ಅಭಿಯಾನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಎಲ್ಲ ವ್ಯಾಪ್ತಿ ಬರಬೇಕು. ಈ ಸುಮ್ಮನೆ ಮನೆ ಕಟ್ಟಿರ್ತಾರೆ, ನೀರು ಕೊಡ್ತೀವಿ, ರೋಡ್ ಕೊಡ್ತೀವಿ, ಕರೆಂಟು ಇದು ಎಲ್ಲ, ದೀಪ ಕೊಡ್ತೀವಿ, ಎಲ್ಲ ಕೊಡ್ತೀವಿ ಅಂತಾರೆ. ಆದರೆ ಏನು ಸರ್ಕಾರಕ್ಕೆ ಆದಾಯ ಬರಲ್ಲ ಇದರಿಂದ. ಅದರಿಂದ ಇದೊಂದು ನಿರ್ಧಾರ ಸರ್ಕಾರ ತಗೊಂಡಿದೆ. ಇದು ಒಂದು ರೀತಿ ಒಳ್ಳೇದೆ. ಹೇಗೆ ಅಂತ ಹೇಳ್ತೀನಿ. ಈಗ ಸಬ್ ರಿಜಿಸ್ಟ್ರಾರಲ್ಲಿ ರಿಜಿಸ್ಟ್ರೇಷನ್ ನಿಲ್ಲಿಸ್ಬಿಟ್ಟಿದ್ದಾರೆ. ಯಾವುದೇ ನಿಮ್ಮ ರೆವಿನ್ಯೂ ಇದಕ್ಕೆ ರಿಜಿಸ್ಟ್ರೇಷನ್ ಸೇಲು ಮಾಡೋಕ್ಕಾಗಲ್ಲ, ಮಾರೋಕ್ಕೂ ಆಗಲ್ಲ, ತಗೊಳಕ್ಕೂ ಆಗಲ್ಲ, ಆ ರೀತಿ ಆಗಿದೆ. ಅದಕ್ಕೆ ಒಂದು ಪರಿಹಾರ ರೂಪದಲ್ಲಿ ಈ ಖಾತಾ ಅಭಿಯಾನ ಮಾಡ್ತಾರೆ. ಇದೊಂದು 3 ತಿಂಗಳಿರುತ್ತೆ, ಅಂದರೆ ಮೇವರೆಗೂ ಇರುತ್ತೆ ಮೋಸ್ಟ್ಲಿ. ಸೊ ಇಲ್ಲಿ ಏನಾಗಿದೆ, ಏನೇನು ಕೊಡಬೇಕು ಅಂತ ಕೇಳ್ತಾರೆ. ಸರ್ಕಾರದಿಂದ ವಿತರಿಸಿದ ಯಾವುದೇ ಗುರುತಿನ ಚೀಟಿ, ವೋಟರ್ ಐಡಿನೋ ಕಾರ್ಡೋ ಏನೋ, ಆಸ್ತಿ ಮಾಲೀಕರ ಫೋಟೋ, ಮಾಲೀಕತ್ವ ದೃಢೀಕರಿಸುವ ನೋಂದಾಯಿತ ಅಂದರೆ ರಿಜಿಸ್ಟರ್ಡ್ ಡೀಡ್, ಸ್ವತ್ತಿನ ಋಣಭಾರದ ಪ್ರಮಾಣ ಪತ್ರ ಅಂದರೆ EC, income branch certificate ಅಂತಾರೆ, EC ಒಂದು ಇದನ್ನು. ಸ್ವತ್ತಿನ ಛಾಯಾಚಿತ್ರ ಅಂದರೆ ಅಲ್ಲೊಂದು GPS ಇದು ಮಾಡಿಬಿಟ್ಟು ಎಲ್ಲಿ ಲೊಕೇಶನ್ ಆಟಿಟ್ಯೂಡು ಇದರಲ್ಲಿ ಬರೋವಂಥದ್ದು ಎಲ್ಲಿ ಬರುತ್ತೆ ಅದು ಅಲ್ಲಿ ಒಂದು ಫೋಟೋ ತೆಗಿಬೋದು. ಅದೊಂದು ಆ್ಯಪ್ ಇದೆ, ಎಲ್ಲ ಹುಡುಗರಿಗೆ ಗೊತ್ತಿರುತ್ತೆ, ಅವ್ರ ಕೈಲಿ ಮಾಡಿಸ್ಕೊಡಿ. ಆಸ್ತಿ ತೆರಿಗೆ ಪಾವತಿಸಿದ ರಸೀದಿ, ಟ್ಯಾಕ್ಸ್ ಕಟ್ಟಿರ್ತೀರಿ, ಸೈಟ್ ಆಗಲಿ ಮನೆ ಆಗಲಿ, ಅದನ್ನು ಮಾಡ್ಕೊಳ್ಳಿ. ಸೊ ಇವನ್ನೆಲ್ಲ ತೊಗೊಂಡು ಎಲ್ಲೋಗ್ಬೇಕು? ನಗರಸಭೆಗೆ ಹೋಗ್ಬೇಕು, ಆಯಿತಾ? ಇಲ್ಲಿ ಮುಖ್ಯವಾಗಿ ನೋಡಿ, ಇವು ಏನು ವಿಂಗಡಣೆ ಆಗುತ್ತೆ ಅಂತ ಹೇಳ್ಬಿಡ್ತೀನಿ. ಎ ಖಾತಾದಲ್ಲಿ ಯಾವ್ಯಾವ ಬರುತ್ತೆ, ಬಹಳ ಪ್ರಮುಖವಾಗಿ ಬರೋಂಥದ್ದು ಯಾವುದು, ಎ ಖಾತಾ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಂಬಿಡಿ. ಎ ರಿಜಿಸ್ಟರ್ ನಮೂದಿಸಿದ ಆಸ್ತಿಗಳು ಯಾವುವು? ಒಂದು ಗ್ರಾಮ ಠಾಣ, ಎರಡನೇದು ಸರ್ಕಾರ ಅಥವಾ ಸರ್ಕಾರದ ನಿಗಮ ಮಂಡಳಿಗಳಿಂದ ನೀಡಲಾದ ಹಕ್ಕುಪತ್ರ. ಹಕ್ಕುಪತ್ರ ಕೊಡ್ತಾರೆ ಯಾವುದೋ ಒಂದು ಜಮೀನಲ್ಲಿ ಎಲ್ಲ ಸೈಟ್ ಮಾಡಿ ಸರ್ಕಾರವೇ ಹಕ್ಕುಪತ್ರ ಇಶ್ಯೂ ಮಾಡುತ್ತೆ ಆ ನಿಗಮ ಮಂಡಳಿಗಳಿಂದ ಎಲ್ಲ, ಅದು ಓಕೆ. ಕಂದಾಯ ಇಲಾಖೆ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ 94 CC ಅಡಿಯಲ್ಲಿ ನೀಡಲಾದ ಹಕ್ಕುಪತ್ರ, ಅದೊಂದು ಇದಿದೆ ಆ್ಯಕ್ಟಲ್ಲಿ. ಕಂದಾಯ ಇಲಾಖೆಯಲ್ಲಿ 94 CCನಲ್ಲಿ ಅಡಿ ನೀಡಲಾದ ಹಕ್ಕುಪತ್ರ ಕೊಡ್ತಾರೆ, ಅದು ಒಂದ. ಸಕ್ಷಮ ಪ್ರಾಧಿಕಾರದಿಂದ ಅನುಮೋದನೆಯಾದ ಬಡಾವಣೆಯ ಸ್ವತ್ತುಗಳು ಅಂದರೆ ಕನ್ವರ್ಷನ್ ಮಾಡಿ BMRDA ಇವೆಲ್ಲ ಕೆಲವೊಂದೆಲ್ಲ NOCಗಳು ತಗೊಂಡು ಮಾಡ್ತಾರಲ್ವ, ಈ NDA ಆ ಥರದ್ದೆಲ್ಲ ಇರ್ತವೆ. ಅವು ಅಲ್ಲಿ ಎಲ್ಲ ಫೆಸಿಲಿಟಿಗಳು ಇದ್ದು, ರೋಡು ಮತ್ತೊಂದೆಲ್ಲ ಫೆಸಿಲಿಟಿ ಇದ್ದು ಅನುಮೋದನೆ ಮಾಡಿರ್ತಾರೆ ಅವ್ರನ್ನ. ಅಂಥ ಬಡಾವಣೆಯಲ್ಲಿರೋ ಸ್ವತ್ತುಗಳನ್ನು ಕೂಡ ಏಕಾತ ಬರುತ್ತೆ. ಗೊತ್ತಾಯ್ತಲ್ಲ? ಒಟ್ಟು ಒಂದು ಗ್ರಾಮ ಠಾಣ, ಸರ್ಕಾರ ಒಂದು ಇದು ಹಕ್ಕುಪತ್ರ ನೀಡಿರ್ತಾರಲ್ಲ ಅದು, ಮತ್ತು ಕಂದಾಯ ಇಲಾಖೆಯಿಂದ ಹಕ್ಕುಪತ್ರ ನೀಡಿರ್ತಾರೆ ಅದು, ಮತ್ತು ಕನ್ವರ್ಷನ್ ಸೈಟ್ಸ್. ಕನ್ವರ್ಷನ್ ಅಂದರೆ ಅಪ್ರೂವ್ಡ್ ಲೇಔಟ್ ಅಂತಲೇ ಹೇಳ್ಬೇಕು. ಅದು ಪ್ಲ್ಯಾನ್ ಇರುತ್ತೆ, ಅಪ್ರೂವ್ ಮಾಡಿರ್ತಾರೆ. BMRD ಅದು, ಇನ್ನೊಂದು ಮತ್ತೊಂದು NDA ಅದು, ಆ ಥರ ನೆಲಮಂಗಲ ಡೆವಲಪ್ಮೆಂಟ್ ಅಥಾರಿಟಿ ಈ ಥರದ್ದೆಲ್ಲ ಮಾಡಿರ್ತಾರಲ್ಲ, ಅಂಥವು ಕೂಡ ಏಕಾತ ಬರುತ್ತೆ. ಆಯಿತಾ? ಇದು ಒಂದು ಕಡೆ ಆಯಿತು. ನೆಕ್ಸ್ಟು ಬಿ ಖಾತಾ. ಈಗ ನಾವು ಬಿ ಖಾತಾ ಅಂದರೆ ನಾವು ಈ ಸಮಸ್ಯೆ ಏನು ಎದುರಿಸ್ತಾ ಇದೀವಲ್ಲ ನಾವೆಲ್ಲ, ಬಡಾವಣೆ ರೆವಿನ್ಯೂ ಬಡಾವಣೆದು ಇದೆಲ್ಲ ಬಿ ಖಾತಾ ಬರುತ್ತೆ. ಅರ್ಥ ಆಯ್ತಾ? ಇದರಲ್ಲಿ ಯಾವ್ಯಾವ್ದು ಅಂತ ಹೇಳ್ಬಿಡ್ತೀನಿ, ನೋಡ್ಕೊಳ್ಳಿ. ಭೂ ಪರಿವರ್ತನೆಯಾಗಿ ಸಕ್ಷಮ ಪ್ರಾಧಿಕಾರದಿಂದ ಅನುಮೋದನೆಯಾಗದ ಬಡಾವಣೆಗಳಲ್ಲಿನ ನಿವೇಶನಗಳು, ಕಟ್ಟಡಗಳು. ಭೂ ಪರಿವರ್ತನೆ ಆಗಿರುತ್ತೆ, ಕನ್ವರ್ಷನ್ ಮಾಡ್ಬಿಡ್ತಾರೆ DC ಇನ್ನೊಬ್ಬರ ಮತ್ತು ಗೌರ್ಮೆಂಟ್ ಇನ್ನೊಂದು ಕನ್ವರ್ಷನ್ ಆಗೋಗಿರುತ್ತೆ, ಭೂಮಿ ಲ್ಯಾಂಡ್ ಕನ್ವರ್ಷನ್ ಆಗಿರುತ್ತೆ. ಆದರೆ ಬಡಾವಣೆ ನಿವೇಶನಗಳು ಮಾಡ್ಬಿಟ್ಟಿರ್ತಾರೆ, ಅದೇ ಅಪ್ರೂವಲ್ ಆಗಿರಲ್ಲ. ಸೊ ಅಂಥವೆಲ್ಲ ಏನು ಮಾಡ್ತಾ ಇದ್ದಾರೆ, ಬಿ ಖಾತಾ ಹೋಗ್ಬಿಡುತ್ತೆ.
ಇನ್ನು ಭೂ ಪರಿವರ್ತನೆಯಾಗದೆ, ಅಂದರೆ ಕನ್ವರ್ಷನೂ ಮಾಡಿಲ್ಲ, ಉಪವಿಭಜನೆ ಮಾಡಿ, ಅಂದರೆ ಈಗ ಸರ್ವೆ ನಂಬರ್ನ ಮತ್ತೆ ಡಿವೈಡ್ ಮಾಡಿಕೊಂಡು ನಿವೇಶನಗಳಾಗಿ ಮಾರಾಟ ಮಾಡುವ ನಿವೇಶನ ಮತ್ತು ಕಟ್ಟಡ. ಇಲ್ಲಿ ನಿವೇಶನನೂ ಬರುತ್ತೆ, ಸೈಟು ಬರುತ್ತೆ, ಮನೆನೂ ಬರುತ್ತೆ. ಇದು ಬಿ ರಿಜಿಸ್ಟರ್ ಬರುತ್ತೆ. ಅರ್ಥ ಆಯ್ತಾ? ನೆಕ್ಸ್ಟ್, ಇದು ಎ ಅಂದ್ರೇನು, ಬಿ ಅಂದ್ರೇನು ಅಂತ ಅರ್ಥ ಆಯ್ತಲ್ಲ ನಿಮಗೆ? ನೆಕ್ಸ್ಟ್ ನೋಡಿ, ಬಿ ರಿಜಿಸ್ಟರ್ನಲ್ಲಿ ದಾಖಲಿಸಾದ ಆಸ್ತಿಗಳಿಗೆ ತೆರಿಗೆ ವಿಧಿಸಬೇಕಾ ಅಥವಾ ದಂಡ ವಿಧಿಸಬೇಕಾ? ಬಿನಲ್ಲಿ, ಹೇಗಲ್ಲ. ಅದಕ್ಕೇನು ಮಾಡಿದ್ದಾರೆ, ಈಗ ಒಂದು ಮೊನ್ನೆ ಒಂದು ಅಮೆಂಡ್ಮೆಂಟ್ ಮಾಡಿದ್ದಾರೆ ಎಲ್ಲನೂ. ಇದಕ್ಕೆಲ್ಲ ಆ್ಯಕ್ಟ್ನಲ್ಲಿ ಅಮೆಂಡ್ ಆಗಿದೆ. ಬಿ ರಿಜಿಸ್ಟರ್ನಲ್ಲಿ ದಾಖಲಿಸಲಾಗುವ ಆಸ್ತಿಗಳಿಗೆ ಮೊದಲ ಬಾರಿಗೆ ಸ್ವತ್ತು ತೆರಿಗೆಯ ಎರಡರಷ್ಟು, ಅಂದರೆ ಆ ಸ್ವತ್ತಿನ ತೆರಿಗೆ ಏನಿರುತ್ತೆ, ಒಂದೇನೋ ಟ್ಯಾಕ್ಸ್ ಒಂದು ಫಿಕ್ಸ್ ಮಾಡಿರ್ತಾರೆ ಅದಕ್ಕೆ, ಅದ್ರ ಎರಡರಷ್ಟು ತೆರಿಗೆ ನಂತರ ವರ್ಷಗಳಲ್ಲಿ ಮಾಮೂಲಿ ಏಖಾತದವ್ರಿಗೆ ಹೇಗಿರುತ್ತೋ ಹಾಗೆ ಹಾಕ್ತಾರೆ. ಫಸ್ಟ್ ಟೈಮ್ ಮಾತ್ರ ಒನ್ ಟರ್ಮ್ ಎಕ್ಸ್ಟ್ರಾ ತೊಗೊತಾರೆ, ಡಬಲ್ ಆಗುತ್ತೆ ದಂಡ ಅಂತ. ಇದು ಬಿ ಖಾತಾದವ್ರಿಗೆ, ಎ ಖಾತಾದವ್ರಿಗೆ ಇಲ್ಲ. ಓಕೆ, ಹಾಂ, ಯಾವ ದಿನಾಂಕದಿಂದ ಸೃಜನೆಯಾದ ಆಸ್ತಿಗಳಿಗೆ ಬಿ ರಿಜಿಸ್ಟರ್ನಲ್ಲಿ ದಾಖಲಿಸಬೇಕು? ಬಿ ಖಾತಾನ ಯಾವ ದಿನಾಂಕದಿಂದ ಸೃಷ್ಟಿಯಾಗಿರುತ್ತಲ್ಲ ಆಸ್ತಿ, ಅದನ್ನ ಮಾಡಬೇಕು ಅನ್ನೋದಕ್ಕೆ ಇನ್ನೊಂದು ಹೇಳ್ತಾನೆ. ಕರ್ನಾಟಕ ಪೌರಸಭೆಗಳ ಅಧಿನಿಯಮ 1964 ಪ್ರಕರಣ 106 ಮತ್ತು ಕರ್ನಾಟಕ ಪೌರ ನಿಗಮ ಅಧಿನಿಯಮ 1976 ಪ್ರಕರಣ 112 ಬಿಗೆ ದಿನಾಂಕ, ಕೇಳಿಸ್ಕೊಳ್ಳಿ ಇಲ್ಲಿ, ದಿನಾಂಕ 10/9/2024ರಲ್ಲಿ ತಿದ್ದುಪಡಿ ತರಲಾಗಿದ್ದು, ಸದರಿ ತಿದ್ದುಪಡಿಯ ಪೂರ್ವದಲ್ಲಿ, ಅಂದರೆ 10/9/2024ರ ಪೂರ್ವ ಹಿಂದಕ್ಕೆ, ತಿದ್ದುಪಡಿಯ ಪೂರ್ವದಲ್ಲಿ ಸೃಜಿಸಲಾದ ಅನಧಿಕೃತ ಆಸ್ತಿಗಳಲ್ಲಿ ಬಿ ರಿಜಿಸ್ಟರ್ ದಾಖಲಿಸಬೇಕು. 10/9/2024ರ ಮೇಲಿಲ್ಲ. 10/9/2024ರ ತಿದ್ದುಪಡಿ ತರಲಾಗಿದ್ದು, ತಿದ್ದುಪಡಿಯ ಪೂರ್ವದಲ್ಲಿ, ಪೂರ್ವ ಅಂದರೆ ಹಿಂದೆ, ಸೃಜಿಸಲಾದ ಅನಧಿಕೃತ ಆಸ್ತಿಗಳಲ್ಲಿ ಬಿ ರಿಜಿಸ್ಟರ್ನಲ್ಲಿ ದಾಖಲಿಸಬೇಕು. ಬಿ ರಿಜಿಸ್ಟರ್ ಅಂತ ಮಾಡ್ತಾರೆ, ಎ ರಿಜಿಸ್ಟರ್. ಎ ರಿಜಿಸ್ಟರ್ ಯಾವ್ದಾದ್ರು ಅಂತ ಹೇಳಿದ್ವಿ, ಬಿದು ನಮ್ಗೆ ಬರುತ್ತೆ. ಓಕೆ, ಅದನ್ನು ನಾವು ಮಾಡಬೇಕಾಗತ್ತೆ. ನೆಕ್ಸ್ಟ್ ಏನು, ನೆಕ್ಸ್ಟ್ ಇನ್ನೇನು ಹೇಳ್ತಾರೆ ಇಲ್ಲಿ? ನೆಕ್ಸ್ಟ್ ಇವಾಗ ಬಿ ರಿಜಿಸ್ಟರ್ನಲ್ಲಿ ಮಾಡ್ತೀವಪ್ಪ, ಅವ್ರು ದುಡ್ಡು ಕಟ್ಸ್ಕೊಂಡ್ಬಿಟ್ರು, ಎಲ್ಲ ಮಾಡ್ತಾರೆ. ಬಿ ರಿಜಿಸ್ಟರ್ನಲ್ಲಿ ದಾಖಲಿಸಿರೋ ಆಸ್ತಿಗೆ ಈ ಆಸ್ತಿ ತಂತ್ರಾಂಶ ನಮೂನೆ 2A, 3A ನೀಡ್ಬೋದಾ ಸೃಜಿಸಿ? ಅಂದರೆ ಬಿ ರಿಜಿಸ್ಟರ್ ಕೊಡ್ತಾರೆ. ಈ ಖಾತದ ಥರ ಏನು ಏನಲ್ಲಿ ಕೊಟ್ರಲ್ಲ ಆ ಥರ ಈ ಆಸ್ತಿ ತಂತ್ರಾಂಶ ಅಂದರೆ ಈ ಪ್ರಾಪರ್ಟಿನಲ್ಲಿ ಏನು ಮಾಡ್ತಾರೆ ತಂತ್ರಾಂಶದಲ್ಲಿ, ಸಾಫ್ಟ್ವೇರಲ್ಲಿ ನಮೂನೆ 2A, 3A ನೀಡ್ಬೋದಾ?
ನೀಡಬಹುದಾಗಿದೆ. ಸಾರಿ, ನೀಡ್ಬೋದಲ್ಲ, ನೀಡ್ಬೋದು. ಆಯಿತಾ? 2A, 3A ನೀಡ್ಬೋದು. ಈಗ ಉದಾಹರಣೆಗೆ ಅದನ್ನು ಇ-ಖಾತಾ ಮಾಡಿದ್ಮೇಲೆ ಅದು ಸಕ್ರಮ ಆಗೋಯ್ತಾ ಅಂತಂದರೆ ಅಲ್ಲೊಂದು ಇಡ್ತಾರೆ, ಅನಧಿಕೃತ ಸ್ವತ್ತುಗಳಿಗೆ ನಮೂನೆ 2A, 3A ನೀಡಿದ್ದಲ್ಲಿ ಸಕ್ರಮಗೊಳಿಸಿದಂತಾಗುವುದೇ ಅಂತ ಒಂದು ಪ್ರಶ್ನೆ. ಇಲ್ಲ ಅಂದರೆ ಈಗ ಈ ಖಾತಾ ಮಾಡಿಬಿಟ್ರು, 2A, 3A ಇದೆ ಅಂದರೆ ಅದು ಸಕ್ರಮ ಮಾಡ್ದಂಗೆ ಆಗುತ್ತಾ? ಖಂಡಿತ ಇಲ್ಲ. ಆಸ್ತಿ ತೆರಿಗೆ ವಿಧಿಸುವ ಉದ್ದೇಶಕ್ಕಾಗಿ ಪ್ರತ್ಯೇಕ ವಹಿಯಲ್ಲಿ ಅನಧಿಕೃತ ಸ್ವತ್ತುಗಳನ್ನು ದಾಖಲಿಸಿ ನಿರ್ವಹಣೆ ಮಾಡಲಾಗುತ್ತೆ. ಆಸ್ತಿ ತೆರಿಗೆ ಉದ್ದೇಶಕ್ಕೋಸ್ಕರ ಇದನ್ನು ಮಾಡಿದ್ದಾರೆ. ಅಷ್ಟೇನಾ? ಇಲ್ಲ, ಇನ್ನು ಮುಂದೆ ಇದೆ. ಏನಂದ್ರೆ ನೆಕ್ಸ್ಟ್ ಇಲ್ಲೊಂದು ಟಿಪ್ಪಣಿ ಹೇಳ್ತಾರೆ. ಅಲ್ಲಿ ಏನು ಹೇಳ್ತಾರೆ ಅಂದ್ರೆ, ಈ ಥರ ಅನಧಿಕೃತ ಆಸ್ತಿನ ಆಸ್ತಿ ತೆರಿಗೆ ವ್ಯಾಪ್ತಿ ಒಳಪಡಿಸಿದ್ರೆ ಇದರಿಂದ ಸಾರ್ವಜನಿಕರಿಗೆ, ಈ ಸಾಮಾನ್ಯ ಗೊತ್ತಿರಲ್ಲ ಅವ್ರಿಗೆ, ಎ ಖಾತಾ ಬಿ ಖಾತಾ ಏನೋ ಗೊತ್ತಿರಲಿಲ್ಲ, ತಗೊಂಡ್ಬಿಟ್ರು ಆಗೋಯ್ತು. ಸಾರ್ವಜನಿಕ ತಮ್ಮ ಆಸ್ತಿಯ ಇ-ಖಾತಾ ದೊರೆಯೋದರಿಂದ ಇ-ಖಾತಾ ಸಿಕ್ಬಿಡುತ್ತೆ, 2A 3A ಸಿಗುತ್ತೆ, ತಗೊಂಡು ವಹಿವಾಟುಗಳನ್ನು ನಡೆಸಲು ಅನುಕೂಲ ಆಗುತ್ತೆ. ವಹಿವಾಟು ಅಂದ್ರೇನು? ಒಂದು ಸೈಟ್ ತಗೊಂಡಿದ್ರಿ, ನನ್ನ ಹತ್ರ ಪತ್ರ ಇದೆ, ಈ ಖಾತನೂ ಇದೆ, ಅದು 2A 3A ಅಂತಲೇ ಇಟ್ಕೊಳ್ಳಿ. ಅದನ್ನು ನಾನು ಈ ಸೈಟನ್ನು ಮಾರಬೇಕು, ಈ ಮನೆಯನ್ನು ನಾನು ಬೇರೆಯವ್ರು ಮಾರಬೇಕು ಅಂದರೆ ನಿಮಗೆ ಇ-ಖಾತಾ ಇರಬೇಕಾಗುತ್ತೆ. ಅಂದರೆ ಇದನ್ನು 2A 3A ಇ-ಖಾತಾ ಬೇಕೇ ಬೇಕು. ಬಿನಲ್ಲಿ ನಾನು ಹೇಳ್ತಿರೋದು ಯಾವುದು? ಬಿ ಖಾತಾದವ್ರಿಗೆ, ಎ ಖಾತಾ ಅಲ್ಲ, ಬಿ ಖಾತಾದವ್ರಿಗೆ ಇದು ಕಂಪಲ್ಸರಿ ಮಾಡ್ಕೊಳ್ಳೇಬೇಕು. ಆಯಿತಾ? ಇದು ಮಾಡಿಕೊಂಡ್ರೆ ನಿಮ್ಮ ಜಮೀನನ್ನು ಅಥವಾ ನಿಮ್ಮ ಸೈಟನ್ನು, ನಿಮ್ಮ ಮನೆಗಳನ್ನ ಮಾರೋದಕ್ಕೆ ಈಸಿ ಆಗುತ್ತೆ. ಯಾಕೆಂದರೆ ಸಬ್ ರಿಜಿಸ್ಟರ್ ಈಗ ನಿಲ್ಲಿಸ್ಬಿಟ್ಟವ್ರು ರಿಜಿಸ್ಟ್ರೇಷನ್. ಸೊ ಈಗ ರಿಜಿಸ್ಟ್ರೇಷನ್ ಆಗಬೇಕಾದ್ರೆ ಖಾತಾ ಬೇಕು ಅಂತ ಆರ್ಡರ್ ಆಗಿದೆ. ಅದು ಖಾತಾಕ್ಕೆ ಒಂದು ಅಭಿಯಾನ ಮಾಡಿದ್ದಾರೆ ಈಗ ಒಂದು 3 ತಿಂಗಳು ಮಾಡಿ ಅಂತ. ಸೊ ಅದರಲ್ಲಿ ಇದು ಬರುತ್ತೆ. ಸೊ ಹಂಗಾಗಿ ಇದನ್ನು ಖಂಡಿತ ನೀವೆಲ್ಲರೂ ನಮ್ಮ PRR 2ನಲ್ಲಿರೋರು, ದಾಸನಪುರ ಇದರಲ್ಲಿ ಬರೋಂಥವ್ರು, ಯಾವ್ಯಾವ ಗ್ರಾಮಗಳಿದ್ದಾವೆ ಮತ್ತು ಇಡೀ ರಾಜ್ಯದಲ್ಲಿ ಏನೇನು ಎಷ್ಟೆಷ್ಟು ನಗರಸಭೆಗಳು, ಪಟ್ಟಣ ಸಭೆಗಳು, ಪುರಸಭೆಗಳು ಈ ಥರದ್ದೆಲ್ಲ ಇದ್ದಾವೆ. ಮೈಸೂರು ಇರ್ಬೋದು, ಮಂಗಳೂರು ಇರ್ಬೋದು, ಬೆಳಗಾವಿ ಇರ್ಬೋದು, ಗುಲ್ಬರ್ಗ, ಬೀದರ್ವರೆಗೂ, ಇಲ್ಲಿಂದ ಹಿಡಿದು ಕೋಲಾರದಿಂದ ಹಿಡಿದು ಬೀದರ್ವರೆಗೂ ಎಲ್ಲೆಲ್ಲಿ ಏನೇನು ಪುರಸಭೆ, ನಗರಸಭೆ ಇದ್ದಾವೆ ಅಲ್ಲೆಲ್ಲನೂ ಇದೇ ಅಪ್ಲೈ ಆಗುತ್ತೆ.
ಆದರೆ ಇಲ್ಲಿ ವಿಶೇಷ ನಮ್ಮ PRR 2 ನಮಗಂತೂ ಇದನ್ನು ಮಾಡಿಸ್ಲೇಬೇಕು. ನೀವು ಇದನ್ನು ದಯವಿಟ್ಟು ಅರ್ಜಿ ಕೊಡಲೇಬೇಕು. ಇದನ್ನು ಮಾಡ್ಕೊಂಡು ಈ ಖಾತಾ ಮಾಡಿಕೊಂಡ್ರೆ ನಿಮ್ಮ ಸೈಟ್ಗೆ, ನಿಮ್ಮ ಮನೆಗೆ ನೀವು ಹಕ್ಕುದಾರರಾಗ್ತೀರಿ. ಬರೀ ರಿಜಿಸ್ಟ್ರೇಷನ್ ಅಲ್ಲ, ಇದಕ್ಕೆ ವಹಿವಾಟು ಮಾಡೋಕ್ಕೂ ಅನುಕೂಲ ಆಗುತ್ತೆ. ಆಮೇಲೆ ಇದೊಂದು ದಾಖಲೆ ಆಗುತ್ತೆ ನಿಮಗೆ. ಆ ದಾಖಲೆಯಿಂದ ಏನು ಮಾಡ್ಬೋದು ನೀವು? ನಾನಿಲ್ಲಿ ವಾಸ ಇದ್ದೀನಿ, ನನ್ನ ಮನೆ ಇದೆ ಇಲ್ಲಿ, ಇಷ್ಟು ಚದರ ಮನೆಗೆ ನಾನು ಟ್ಯಾಕ್ಸ್ ಕಟ್ಟಿದ್ದೀನಿ, ಪ್ರತಿಯೊಂದು ದಾಖಲೆ ಇರುತ್ತೆ. ನಾಳೆ ದಿನ BDA ಇನ್ನೊಬ್ಬರು ನಾವು ಕೋರ್ಟಲ್ಲಿ ಚಾಲೆಂಜ್ ಮಾಡಬೇಕಾಗಲಿ, ನಾವು ಈ ಪರಿಹಾರ ಕೋರಕ್ಕೆ ಹೋಗಲ್ಲ. ಯಾಕೆಂದ್ರೆ ಕೆಲವರು ಹೇಳ್ತಾರೆ ಪರಿಹಾರಕ್ಕೆ ಸಿಕ್ಬಿಟ್ರೆ ಇಷ್ಟು ಕೊಟ್ಬಿಡಿ, ಅದನ್ನ ಪರಿಹಾರ ಬೇಡ ರೀ, ನಮಗೆ ದಾರಿನೇ ಬೇಡ. ಈ ದಾರಿ ಯಾವುದೇ ಕಾರಣಕ್ಕೂ ಈ ಪ್ರಾಜೆಕ್ಟು ಇಲ್ಲಿಗೆ ನಿಂತು ಹೋಗ್ಬೇಕು. ಅದಕ್ಕೆ ನಾವು ಮಾಡ್ತಾ ಇರೋದು, ಅದೇ ಬೇಕಾಗಿರೋದು. ಅರ್ಥ ಆಯ್ತಾ? ಸೊ ಹಾಗಾಗಿ ನೀವೆಲ್ಲರೂ ಮಾಡ್ಕೊಳ್ಳೇಬೇಕು. ಯಾರ್ಯಾರು ರೆವಿನ್ಯೂ ಬಡಾವಣೆಯಲ್ಲಿ ಇದ್ದೀರಿ ಪ್ರತಿಯೊಬ್ಬರು, ನಿಮ್ಮ ಹತ್ರ ದುಡ್ಡು ಇದೆಯೋ ಇಲ್ಲೋ ಗೊತ್ತಿಲ್ಲ, ಇದಕ್ಕೊಂದು 15,000 ಖರ್ಚಾಗುತ್ತಾ ಮಾಡ್ಕೊಂಬಿಡಿ. ಲಾಯರ್ಗೆ ಒಂದು 15,000 ಆಗುತ್ತಾ ಆಗಲಿ. ಯಾಕೆ ನಿಮ್ಮ ಸೈಟ್ ಉಳಿಯುತ್ತೆ, ನಿಮ್ಮ ಮನೆನೂ ಉಳಿಯುತ್ತೆ, ನಿಮ್ಮ ಆಸ್ತಿನೂ ಉಳಿಯುತ್ತೆ. ಅರ್ಥ ಆಯ್ತಾ? ದಯವಿಟ್ಟು ಇದನ್ನು ಈ ಖಾತಾಗಳನ್ನ ತಪ್ಪದೇ ಮಾಡಿ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾಡಿ ಇಟ್ಕೊಳ್ಳಿ. ಅದನ್ನು ಕೋರ್ಟ್ಗೂ ಕೂಡ ಸಬ್ಮಿಟ್ ಮಾಡ್ಬೋದು. ನಾನು ಇದಕ್ಕೆ ಓನರ್ ಇದ್ದೀನಿ, ಈ ಖಾತಾ ಇದೆ, ದುಡ್ಡು ಕಟ್ಟಿದ್ದೀನಿ ನಾನು ಅಂತ. ಸೊ ಅಲ್ಲಿಗೆ ಆಗುತ್ತೆ. ಅಕಸ್ಮಾತ್ ಅವರು ಈ ಖಾತಾ ಮಾಡೋದಿಲ್ಲ ಅಂತ ಇಟ್ಕೊಂಬಿಡಿ, ನಗರಸಭೆಯವ್ರು ಮಾಡೋದೇ ಇಲ್ಲ, ಆಯಿತು, ನೀವು ಅಕ್ನಾಲಜ್ಮೆಂಟ್ ತೊಗೊಳ್ಳಿ, ಕೋರ್ಟ್ ಬಿಟ್ಟು ಅಕ್ನಾಲಜ್ಮೆಂಟ್ ತೊಗೊಳ್ಳಿ, ಅದಕ್ಕೊಂದು ಎಂಡೋರ್ಸ್ಮೆಂಟ್ ಕೊಡಿ ಸರ್ ಅಂತ ಕೇಳಿ. ಯಾಕೆ ಮಾಡೋದಿಲ್ಲ, ಏನು ಕಾರಣ, ಯಾಕೆ ಅದನ್ನು ನಂದು ರಿಜೆಕ್ಟ್ ಮಾಡಿದ್ದೀರಿ, ಈ ಖಾತೆ ಯಾಕೆ ಮಾಡ್ತಾ ಇಲ್ಲ, ಈಗ ಅಭಿಯಾನವೇ ನಡೀತಾ ಇದೆ, ಇದು ನಡೆದೋಗಿದೆ ಆಲ್ರೆಡಿ, ಇದೇನು ಹೊಸದಾಗಿ ಏನಿಲ್ಲ. ಈ ಬಡಾವಣೆ ಎಲ್ಲ ಕಡೆ ನಡೆದೋಗಿದೆ. ರೆವಿನ್ಯೂ ಬಡಾವಣೆಗಳು ಏನು ಹೊಸದಾಗಿ ಏನು ಇವತ್ತೇನೋ ಮಾಡಿದಾರ? ಎಲ್ಲ ಕಾಲದಲ್ಲೂ, ಎಲ್ಲ ಸರ್ಕಾರದಲ್ಲೂ, ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಆಗೋಗಿದೆ. ಆಯಿತಾ? ಇದು ಒಂದಾಯ್ತಾ? ಮರಿದಂಗೆ ಮಾಡಿಸಿ ದಯವಿಟ್ಟು ಪ್ಲೀಸ್. ಒಂದು ನೆಕ್ಸ್ಟ್ ಏನಂದರೆ, ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಕಾವೇರಿ 2 ತಂತ್ರಾಂಶ ಸಾಫ್ಟ್ವೇರ್ ಮತ್ತು ಈ ಆಸ್ತಿ ತಂತ್ರಾಂಶ ಜೋಡಣೆ ಮಾಡಿದ್ದಾರೆ. ನೋಡಿ, ಇಲ್ಲೊಂದು ಯಾಕೆ ಸಬ್ ರಿಜಿಸ್ಟ್ರಾರ್ ರಿಜಿಸ್ಟ್ರೇಷನ್ ನಿಲ್ಸಿದಾರೆ ಗೊತ್ತಾ? ಈ ಸಾಫ್ಟ್ವೇರ್ ಎರಡನ್ನೂ ಕ್ಲಬ್ ಮಾಡ್ತಾ ಇದ್ದಾರೆ. ನೀವು ಏನು ಈ ಖಾತಾ ಮಾಡಿಸ್ತೀರಲ್ಲ, ಈಗ ಏನೋ ಬಿನೋ ಮಾಡ್ತೀರಿ, ಎ ಖಾತಾ ಇವ್ರು ಗ್ರಾಮ ಠಾಣ ಮತ್ತು ಇವರು ಅವು ಸಕ್ರಮ ಆಗಿರೋರಿಗೆ, ಈ ನಮ್ದು ಅಕ್ರಮನೋ ಏನೋ ಒಂದು ಇದ್ರ ಅನಧಿಕೃತವಾಗಿ ಬಡಾವಣೆಯವರಿಗೆ ಬಿ ಖಾತಾ ಮಾಡ್ತೀರಿ, ಅದಕ್ಕೂ ಈ ಖಾತಾನೇ ಕೊಡ್ತಾರೆ, 2A 3Aನೇ ಕೊಡ್ತಾರೆ. ಅದು ಟ್ರಾನ್ಸಾಕ್ಷನ್ಗೆ, ಆ ಟ್ರಾನ್ಸಾಕ್ಷನ್ದು ನಿಮ್ಗೆ ಲಿಂಕ್ ಮಾಡ್ತಾ ಇದ್ದಾರೆ. ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲೂ ಕಾವೇರಿ 2 ಅಂತ ಸಾಫ್ಟ್ವೇರ್ಗೂ ಮತ್ತು ಈ ಆಸ್ತಿನಲ್ಲಿ ಇಲ್ಲಿ ಏನು ನೀವು ನಗರಸಭೆಯಲ್ಲಿ ಹೋಗ್ಬಿಟ್ಟು ಈ ಆಫೀಸಲ್ಲಿ ಹೋಗ್ಬಿಟ್ಟು ಈ ಖಾತಾ ಮಾಡಿಸ್ತಿರಲ್ಲ, ಆ ಸಾಫ್ಟ್ವೇರು ಒಂದಕ್ಕೊಂದು ಲಿಂಕ್ ಆಗುತ್ತೆ. ಆವಾಗ ನಿಮ್ಮ ಆಸ್ತಿ ರಿಜಿಸ್ಟ್ರೇಷನ್ಗೆ ಹೋದಾಗ ಇದು ಇದೆಯಾ ಅಲ್ಲಿ, ಇಲ್ಲಿ ಬರುತ್ತೆ. ನೀವು ಮಾರೋದಕ್ಕಾಗಲಿ, ತಗೊಳೋದಕ್ಕಾಗಲಿ, ರಿಜಿಸ್ಟ್ರೇಷನ್ ಮಾಡೋದಕ್ಕಾಗಲಿ ಎಲ್ಲದಕ್ಕೂ ಬೇಕೇ ಬೇಕು. ಅರ್ಥ ಆಯ್ತಾ? ಸೊ ಇದು ಈ ಖಾತೆಗಳನ್ನು ತ್ವರಿತವಾಗಿ ನೀಡುವುದರಿಂದ ವಹಿವಾಟುಗಳನ್ನು ನಡೆಸಲು ಅನುಕೂಲವಾಗುತ್ತದೆ. ಅರ್ಥ ಆಯ್ತಾ? ಇದು ಬಹಳ ಮುಖ್ಯವಾಗಿ ಮಾಡಿ ನೀವೆಲ್ಲರೂ ಮಾಡ್ಕೊಳ್ಳೇಬೇಕಾದಂಥ ಒಂದು ಅಭಿಯಾನ, ಒಂದು ಬಿ ಖಾತಾ ಮಾಡ್ಕೊಂಡು. ಎ ಖಾತದವರೆಲ್ಲ ಮಾಡ್ಕೊಂತಾರೆ, ಅವೆಲ್ಲ ಏನು ಹೇಳೋ ಅವಶ್ಯಕತೆ ಇಲ್ಲ. ಆಮೇಲೆ ಲಾಸ್ಟಲ್ಲಿ ಒಂದು ಹೇಳಿದ್ದಾರೆ ಸರ್ಕಾರದವರು, ಅನುಕೂಲ ಆಗುತ್ತೆ ಹಾಗೂ ರಾಜ್ಯದ ಬೊಕ್ಕಸಕ್ಕೆ ಆದಾಯ ಶೇಖರಣೆ ಮಾಡಲು ಅನುಕೂಲವಾಗುತ್ತದೆ. ಇದು ಬಹಳ ಮುಖ್ಯ. ರಾಜ್ಯಕ್ಕೆ ಎಲ್ಲಿಂದ ಬರ್ತದೆ ಆದಾಯ? ನಮ್ಮಿಂದ. ಇದೇ ನಮ್ದಲ್ಲ ಟಿಪ್ಪಣಿ ಇದು. ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಈ ಖಾತಾ ನೀಡುವ ಅಭಿಯಾನ ಕೈಗೊಳ್ಳುವ ಕುರಿತು ಟಿಪ್ಪಣಿ. ಇದು ಎಲ್ಲ ಸರ್ಕಾರದ್ದೇ, ಅವರೇ ಹೇಳಿದ್ದಾರೆ. ಇದರಿಂದ ರಾಜ್ಯ ಸರ್ಕಾರಕ್ಕೆ ಬೊಕ್ಕಸಕ್ಕೆ ದುಡ್ಡು ಬರುತ್ತೆ, ಅದಕ್ಕೆ ಮಾಡ್ತಾ ಇದ್ದೀವಿ. ಮಾಡಲಿ, ಒಳ್ಳೇದು ಒಂದು ರೀತಿ. ಆದರೆ ಇದೆಲ್ಲ ಏನೇನು ಅನ್ಯಾಯ ಆಗ್ತಿದೆ, ಇದು ಕೂಡ ಸರ್ಕಾರ ಗಮನ ಹರಿಸಿ ದಯವಿಟ್ಟು ಸರ್ಕಾರದ ಹಂತದವರೆಗೂ ಈ ವಿಡಿಯೋ ಎಲ್ಲ ಮುಟ್ಲಿ. ದೊಡ್ಡ ದೊಡ್ಡ ಇವ್ರಿಗೆಲ್ಲ ಹೋಗ್ಬೇಕು. ಅವ್ರು ಯಾರು ಸಂಬಂಧಪಡುತ್ತೋ ಅವ್ರಿಗೆಲ್ಲ ಹೋದ್ರೆ ತಾನೇ ಇದು ಏನಾಗ್ತಿದೆ, ಇಲ್ಲಿ ಏನು ನಡೀತಾ ಇದೆ. ಈ PRR 2, PRR 1 ಬಗ್ಗೆ ನಾವೇನು ಮಾತಾಡ್ತಾ ಇಲ್ಲ. ಆಮೇಲೆ 2006ರಲ್ಲಿ ನೋಟಿಫಿಕೇಶನ್ ಆಯ್ತಲ್ಲ, ಅದು ಕೂಡ ನಾವೇನು ಮಾತಾಡೋಕ್ಕಾಗಲ್ಲ. ಯಾಕೆಂದ್ರೆ ಅದು ಸ್ಟಾಪ್ ಮಾಡಿ ಅಂತ ಮಾಡಿಬಿಟ್ಟಿದ್ದಾರೆ, ಬ್ಲಾಕ್ ಆಗಿದೆ ಅದು. 2005ರಲ್ಲಿ ಏನು ನೀವು ಮಾಡಿದ್ರೆ ಅದು ತಪ್ಪು, it's a blunder mistake. ಅದನ್ನು ಇವಾಗ ಬ್ಯಾಂಗ್ಳೂರು ಬಿಸ್ನೆಸ್ ಕಾರಿಡಾರ್ ಅಂತ ಮಾಡ್ತೀವಿ ಅಂತ ಹೊರಡೋದು, ಮನೆಗಳು ಕಟ್ಮೇಲೆ ಯಾವ ಕಾರಿಡಾರ್ ಮಾಡ್ತೀರಿ? ಆಮೇಲೆ ಇನ್ನೂ ಒಂದು ನೋಡಿದೆ ಅಲ್ಲಿ, ಇನ್ನೊಂದು ಆ ಕಾಪಿ ನನಗೆ ಎಲ್ಲ ಇಟ್ಟಿದ್ದೀನಿ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇವರೇ BDAನವರೇ ಒಂದು ಡ್ರಾಫ್ಟ್ ಪ್ಲಾನ್ ಎಲ್ಲ ಮಾಡಿ ಎಲ್ಲ ಮಾಡಾಗಿದೆ ಇದು PRR 2ನಲ್ಲಿ. ಅಲ್ಲೇ ಹೇಳ್ತಾರೆ, ಏನು ಔಟ್ ಆಫ್ the centre ಸಿಟಿಯಿಂದ 17ರಿಂದ 25 ಕಿಲೋಮೀಟರ್ ರೇಂಜಲ್ಲಿ ಇದಿರಬೇಕು. ಔಟರ್ ರಿಂಗ್ ರೋಡು ಮತ್ತು PRR ಅಂದರೆ ಪೆರಿಫೆರಲ್ ರಿಂಗ್ ರೋಡು 25 ಕಿಲೋಮೀಟರ್ ರೇಂಜಲ್ಲಿ ಇರಬೇಕು ಅಂತ ಹೇಳ್ತಾರೆ. ಇವ್ರು ಯಾಕೆ ಇಲ್ಲಿ ಹತ್ರ ತಗೊಂಬಂದು ಮನೆಗಳೆಲ್ಲ ಇರೋ ಜಾಗದಲ್ಲಿ ಯಾರು ಮಾಡ್ತಾರೆ? ಇದನ್ನ ನೋಡಿ ದಯವಿಟ್ಟು ಎಲ್ಲರೂ ಸೇರಿ, ಹಾಗೆ ಸನ್ಮಾನ್ಯ ಶಾಸಕರು ಕೂಡ ನಾನು ಮತ್ತೆ ಈ ಮೂಲಕ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಆದಷ್ಟು ಬೇಗ ಇದನ್ನು ರೈಟಿಂಗಲ್ಲಿ ಒಂದು ಕೊಟ್ಬಿಟ್ರೆ ಅದರಿಂದ ಎಲ್ಲರೂ ನೆಮ್ಮದಿ ಆಗ್ತಾರೆ. ಯಾಕೆಂದ್ರೆ ಸಂಬಂಧಪಟ್ಟವರಿಂದ ಬೇಕು. ಸುಮ್ಮನೆ ಯಾರ್ಯಾರೋ ಕೊಟ್ಟರು ಏನೋ ಅದು ಪ್ರಯೋಜನ ಆಗಲ್ಲ. ಯಾರು ನಮ್ಗೆ ನೋಟಿಸ್ ಕೊಟ್ರ ಅವ್ರ ಕಡೆಯಿಂದನೇ ನಮಗೆ ಈ ಸರ್ವೆ ನಂಬರ್ನ ಕೈ ಬಿಟ್ಟಿದ್ದೀವಿ, ಈ PRR 2 ಯೋಜನೆಯಿಂದ ನಾವು ಬಿಟ್ಟಿದ್ದೀವಿ ಅಂತ ಒಂದು ಕೊಟ್ಬಿಟ್ರೆ, ಅಥವಾ ಸನ್ಮಾನ್ಯ ಇವರು ಇದಾರಲ್ಲಿ, ಯಾರು ನಗರಾಭಿವೃದ್ಧಿ ಸಚಿವರು ಇದ್ದಾರೆ, ಅವ್ರ ಕಡೆಯಿಂದ ಆದರೂ ಕೊಡಿಸಿ. ಸುಮ್ಮನೆ ಪೇಪರ್ ಹೇಳಿಕೆ ಅದೆಲ್ಲ ಬೇಡ. ನಮ್ಮ ರೈಟಿಂಗಲ್ಲಿ ನಮ್ಗೆ ಹೆಂಗೆ ಕೊಟ್ರು ಇವತ್ತು ರೈತರಿಗೆ ಮತ್ತು ಇವ್ರ ನಿವೇಶನದವ್ರಿಗೆ, ಅದೇ ಥರ ರೈಟಿಂಗಲ್ಲಿ ನೀವು ಕೊಟ್ಬಿಟ್ರೆ ನಾವೆಲ್ಲರೂ ಧನ್ಯರು, ನಾವು ಚಿರಋಣಿಯಾಗಿರ್ತೀವಿ. ಈ ಮೂಲಕ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ, ಯಾರು ಗಾಬರಿ ಆಗಬೇಡಿ, ಧೈರ್ಯವಾಗಿರಿ, ನ್ಯಾಯ ಸಿಕ್ಕೇ ಸಿಗುತ್ತೆ, ಅಲ್ಲಿವರೆಗೂ ನಾವು ಬಿಡಲ್ಲ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ರಿಗೂ ಒಳ್ಳೇದಾಗಲಿ, ಧೈರ್ಯವಾಗಿರಿ.